ಬಹುಶಃ ವಿಸ್ತಾರ ಮೀಡಿಯಾ ಅವರು ಹಾಗೂ ರಾಮಕೃಷ್ಣ ಸೇವಾಶ್ರಮ ಹಾಗೂ SSK ಸಂಘ, ಈ ಮೂರು ಜನರ ಒಂದು ಪ್ರಯತ್ನದಿಂದ ಪಾವಗಡದ ಇತಿಹಾಸದಲ್ಲೇ ಸುವರ್ಣಾಕ್ಷರದಲ್ಲಿ ಬರೆದಿರುವಂತಹ ಒಂದು ಕಾರ್ಯಕ್ರಮ ಅಂದ್ರೆ ಇದು ಅಂತ ಹೇಳ್ತೀನಿ. ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಜನ ಬರೋದ್ ನೋಡಿದ್ದೀನಿ, ಆದ್ರೆ ಸ್ವಾಮಿ ವಿವೇಕಾನಂದರ ಆ ವಿಚಾರಧಾರೆಯ ಪ್ರಚಾರಕ್ಕೆ ನೀವೆಲ್ಲ ಬಂದು ಕೂತ್ಕೊಂಡಿದ್ದೀರಲ್ಲ, ನೀವೇ ಭವಿಷ್ಯ ಭಾರತ. ನಿಮ್ಮಿಂದ ಈ ಭಾರತ ಮುಂದೆ ಬರುತ್ತೆ ಅನ್ನೋಕ್ಕೆ ನಮಗೆ ಧೈರ್ಯ ಬಂದಿದೆ. ನಾನು ಎಲ್ಲಿ ಹೋಗಿ ಹೇಳಿದ್ರು ಹೇಳ್ತೀನಿ, ಭಾರತ ಉಳಿದಿರೋದು, ಭಾರತ ಮೇಲಕ್ಕೆ ಬರೋದು, ಭಾರತದ ಶಕ್ತಿ ಗ್ರಾಮಾಂತರದ ಭಾರತ ಅಂತಲೇ ಹೇಳೋದು ನಾನು. ನಾನು ಬೆಂಗಳೂರು ಬಾಂಬೆ ಅಂತ ಮಾತೇ ಆಡಲ್ಲ, ನಾನು ಗ್ರಾಮಾಂತರದ ವಿಚಾರಕ್ಕೆ ಮಾತಾಡ್ತೀನಿ. ಇವತ್ತಿನ ಕಾರ್ಯಕ್ರಮಕ್ಕೆ ಅದ್ಭುತವಾದ ಒಂದು ಪರಿಸರವನ್ನ ಉಂಟು ಮಾಡಿಸಿದ್ದಾರೆ SSK ಸಂಘದ ಅಧ್ಯಕ್ಷರು. ನಿಜಕ್ಕೂ ಆ ಮಕ್ಕಳು ಬಂದು ಇಲ್ಲಿ ಕೂತ್ಕೊಂಡಿರೋದು ನೋಡಿದ್ರೆ ನನಗೆ ಸ್ವಲ್ಪ ಆರಂಭದಲ್ಲಿ ಭಯವಾಯ್ತು, ಇವ್ರಿಗೆ ಹೆಂಗೆ ಸ್ವಾಮಿ ವಿವೇಕಾನಂದರ ಬಗ್ಗೆ ಹೇಳೋಣ ಅಂತ. ಆದ್ರೆ ಸ್ವಾಮಿ ವಿವೇಕಾನಂದರ ಭಾವಚಿತ್ರವನ್ನ ನೋಡ್ತಾ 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 ಅವರು ಬದಲಾಗ್ಬಿಟ್ಟಿದ್ದಾರೆ. ಆದ್ರಿಂದ hats off to you all. ಇವತ್ತು ನಾನು ಉಪನಿಷತ್ತು, ಭಗವದ್ಗೀತೆ, ವಿವೇಕಾನಂದರ ಉಪನ್ಯಾಸಗಳು ಅಥವಾ ಈಸ್ಟರ್ನ್ ಅಂಡ್ ವೆಸ್ಟರ್ನ್ ಫಿಲಾಸಫಿ ಅದ್ಯಾವುದು ಮಾತಾಡಲ್ಲ. ಇವತ್ತು ನಮಗೆ ಏನ್ ಬೇಕೋ ಅದನ್ನ ಮಾತಾಡ್ತಿದ್ದೀನಿ. ಏನ್ ಬೇಕು ನಮಗೆ ಅಂದ್ರೆ, ಒಂದು ದೈವ ಶಕ್ತಿ, ಇನ್ನೊಂದು ದೇಶಭಕ್ತಿ. ದೈವಶಕ್ತಿ ಮತ್ತು ದೇಶಭಕ್ತಿ ಇವೆರಡು ಇದ್ರೆ ನಾವು ಜಗದ್ಗುರುಗಳಾಗೋದಕ್ಕೆ ಏನು ಕಷ್ಟವಿಲ್ಲ. ಜಗತ್ತಿಗೆ ಗುರುಗಳಾಗ್ತೀವಿ ನಾವು, ಆದ್ರೆ ಸ್ವಲ್ಪ ಸಮಯ ಬೇಕಾಗತ್ತೆ. ಎಂತಹ ಭಾರತ ಇದು! ಅದಕ್ಕೆ ಸ್ವಾಮಿ ವಿವೇಕಾನಂದರು ಅಂದಾಕ್ಷಣಕ್ಕೆ ನಿಮ್ ಮನಸ್ಸಿಗೆ ಬರೋದು ಅವರು ಚಿಕಾಗೋ ಉಪನ್ಯಾಸದಲ್ಲಿ ಹೀಗೆ ನಿಂತ್ಕೊಂಡಿರೋದು. ಅದೊಂದಲ್ಲ, ಅದೊಂದು ನೆಪ. ಆದ್ರೆ ಸ್ವಾಮಿ ವಿವೇಕಾನಂದರ ಜೀವನವನ್ನ ನೋಡಿ ತನ್ನ ಜೀವನವನ್ನ ದೇಶಕ್ಕೆ ಅರ್ಪಣೆ ಮಾಡಿದಂತಹ ಭಗತ್ ಸಿಂಗ್ ಆಗ್ಲಿ, ಅರವಿಂದ ಘೋಷ್ ಆಗ್ಲಿ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಆಗ್ಲಿ, ಚಂದ್ರಶೇಖರ್ ಆಜಾದ್ ಆಗ್ಲಿ, ರಾಜಗುರು ಆಗ್ಲಿ, ಸುಖದೇವ್ ಆಗ್ಲಿ, ಇವರೆಲ್ಲರ ರಕ್ತದಿಂದ ನಾವಿವತ್ತಿಲ್ಲಿ ಕೂತ್ಕೊಂಡಿದ್ದೀವಿ. ಅವರು ಹರಿಸಿದ ರಕ್ತ, ಅವರು ಮಾಡಿದ ಆತ್ಮಾರ್ಪಣೆ ನಾವಿವತ್ತಿಲ್ಲಿ ಕೂತ್ಕೊಳ್ಳಿಕ್ಕೆ ಸಾಧ್ಯವಾಗಿದೆ. ಆದ್ರಿಂದ ಭವಿಷ್ಯ ಭಾರತಕ್ಕೆ ಮುಖ್ಯವಾಗಿ ಹೇಳ್ತೀನಿ, ಈ ಕಾರ್ಯಕ್ರಮಕ್ಕೆ ಗೌರವಾನ್ವಿತ ನಿವೃತ್ತ ನ್ಯಾಯಮೂರ್ತಿಗಳು ಬಂದು ಕೂತ್ಕೊಂಡಿರೋದು ನಮಗೆ ಒಂದು ದೊಡ್ಡ ಒಂದು ಶಕ್ತಿ ಬಂದ ಹಾಗೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.